ಎಲ್ರಿಗೂ ನಮಸ್ಕಾರ. Welcome back to Smart Kudla YouTube channel. ಇವತ್ತು ಅತಿ ರುಚಿಕರ ಹಾಗೂ ಎಲ್ಲರಿಗೂ ಇಷ್ಟವಾಗುವಂತಹ ಸೀ ಫುಡ್ ರೆಸಿಪಿಯನ್ನು ಮಾಡೋಣ. ಇವತ್ತು ಮಾಡ್ತಾ ಇರುವ ರೆಸಿಪಿ ಮಂಗಳೂರು ಸಿಗಡಿ ಅಥವಾ prawns masala fry. ಇದು ಅನ್ನ, ದೋಸೆ, ಇಡ್ಲಿ ಅಥವಾ ಆಪಂನೊಂದಿಗೆ ತಿನ್ನಲಿಕ್ಕೆ ತುಂಬ ಸೂಪರ್ ಆಗಿರ್ತದೆ. ಅಥವಾ ಇದನ್ನು ಸ್ಟಾರ್ಟರ್ ಆಗಿ ಕೂಡ ತಿನ್ಬೋದು. ಬನ್ನಿ ಹಾಗಾದ್ರೆ ಈ ರುಚಿಕರವಾದ ರೆಸಿಪಿಯನ್ನು ಹೇಗೆ ಮಾಡುವುದಂತ ನಾವೀಗ ನೋಡೋಣ.
Welcome to Smart Kudla Recipes.
ಮೊದಲಿಗೆ ಸಿಗಡಿಯನ್ನು ಮ್ಯಾರಿನೇಷನ್ ಮಾಡೋಣ. ಒಂದು ಬೌಲ್ ಅಥವಾ ಪಾತ್ರೆಯಲ್ಲಿ ಕ್ಲೀನ್ ಮಾಡಿಟ್ಟಂತ 750 ಗ್ರಾಮ್ ಅಷ್ಟು ಸಿಗಡಿಯನ್ನು ತಗೊಳ್ಬೇಕು. 1 ಟೀ ಸ್ಪೂನ್ ಅಷ್ಟು ಅರಶಿನ ಹುಡಿ, 2 ಟೀ ಸ್ಪೂನ್ ಅಷ್ಟು ಕೆಂಪು ಮೆಣಸಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ 20ರಿಂದ 30 ನಿಮಿಷಗಳವರೆಗೆ ಮ್ಯಾರಿನೇಷನ್ ಆಗಲಿಕ್ಕೆ ಬಿಡಬೇಕು. ಈಗ ನಾವು ಮಸಾಲೆ ಫ್ರೈಗೆ ಬೇಕಾಗುವಂಥ ಮಸಾಲೆಯನ್ನು ರೆಡಿ ಮಾಡೋಣ. ಒಂದು ಬಾಣಲೆ ಅಥವಾ ಪಾತ್ರೆಯನ್ನು ಬಿಸಿ ಮಾಡಬೇಕು. ಅದಕ್ಕೆ 1.5 ಟೀ ಸ್ಪೂನಷ್ಟು ಕೊತ್ತಂಬರಿ ಬೀಜ, 3/4 ಟೀ ಸ್ಪೂನಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನಷ್ಟು ಕರಿಮೆಣಸು, 1/4 ಟೀ ಸ್ಪೂನಷ್ಟು ಮೆಂತೆ, ಅರ್ಧ ಟೀ ಸ್ಪೂನಷ್ಟು ಓಮ ಎಲ್ಲವನ್ನು ಸೇರಿಸಿ 1ರಿಂದ 2 ನಿಮಿಷಗಳ ಕಾಲ ಸ್ವಲ್ಪ ಪರಿಮಳ ಬರುವವರೆಗೆ ರೋಸ್ಟ್ ಮಾಡಬೇಕು. ಈಗ ಇದು ಹುರಿದು ರೆಡಿಯಾಗಿದೆ. ಇದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿ ತಣ್ಣನೆ ಆಗಲಿಕ್ಕೆ ಬಿಡಬೇಕು. ನಾನಿಲ್ಲಿ ಬ್ಯಾಡಗಿ ಮೆಣಸನ್ನು ಬಿಸಿ ನೀರಿನಲ್ಲಿ 15ರಿಂದ 20 ನಿಮಿಷಗಳ ಕಾಲ ನೆನೆಸಿಟ್ಟಿದ್ದೆ. ನೀವು 12ರಿಂದ 15 ಬ್ಯಾಡಗಿ ಮೆಣಸನ್ನು ಬಳಸ್ಬೋದು. ನೆನೆಸಿಟ್ಟ ಬ್ಯಾಡಗಿ ಮೆಣಸನ್ನು ಮಿಕ್ಸಿಗೆ ಸೇರಿಸಬೇಕು. ಇದಕ್ಕೆ ಹುರಿದಿಟ್ಟ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಸೇರಿಸಬೇಕು. ಈಗ ಒಂದು ಸಣ್ಣ ಈರುಳ್ಳಿ, 6ರಿಂದ 8 ಎಸಳು ಬೆಳ್ಳುಳ್ಳಿ, ಒಂದು ಸಣ್ಣ ತುಂಡು ಅಂದರೆ 1 ಇಂಚಷ್ಟು ಶುಂಠಿ, ಒಂದು ಸಣ್ಣ ತುಂಡು ಹುಣಸೆ ಹುಳಿ ಎಲ್ಲವನ್ನೂ ಸೇರಿಸಿ ಸ್ವಲ್ಪ ನೀರನ್ನು ಬಳಸಿ ಮಸಾಲೆ ಪೇಸ್ಟನ್ನು ರೆಡಿ ಮಾಡಬೇಕು. ಮಸಾಲೆ ಪೇಸ್ಟ್ ರೆಡಿಯಾಗಿದೆ. ಈಗ ಒಂದು ಬಾಣಲೆ ಅಥವಾ ಪಾತ್ರೆಗೆ ಸ್ವಲ್ಪ ತೆಂಗಿನ ಎಣ್ಣೆ ಸೇರಿಸಿ ಬಿಸಿಯಾಗಲಿಕ್ಕೆ ಬಿಡಬೇಕು. ಎಣ್ಣೆ ಬಿಸಿಯಾದ ಮೇಲೆ ಇದಕ್ಕೊಂದು ಅರ್ಧ ಚಮಚ ಸಾಸಿವೆಯನ್ನು ಸೇರಿಸಬೇಕು. ಸಾಸಿವೆ ಬಿಸಿಯಾಗುವಾಗ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸಿ ಮಿಕ್ಸ್ ಮಾಡಬೇಕು. ಈಗ ಇದಕ್ಕೆ ರೆಡಿ ಮಾಡಿಟ್ಟಂತಹ ಮಸಾಲೆ ಪೇಸ್ಟನ್ನು ಸೇರಿಸಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಒಂದು 4ರಿಂದ 5 ನಿಮಿಷಗಳವರೆಗೆ ಮಸಾಲೆಯನ್ನು ಫ್ರೈ ಮಾಡಬೇಕು. ಮಸಾಲೆ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಡಾರ್ಕ್ ಕಲರ್ಗೆ ಚೇಂಜ್ ಆಗ್ತದೆ. ಈಗ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಚೆಕ್ ಮಾಡಿ ಸೇರಿಸಬೇಕು. ಉಪ್ಪು ಜಾಸ್ತಿ ಕೂಡ ಆಗಬಾರ್ದು, ಕಮ್ಮಿ ಕೂಡ ಆಗಬಾರ್ದು. ಆವಾಗಲೇ ನಾನು ಉಪ್ಪನ್ನು ಮ್ಯಾರಿನೇಷನ್ಗೆ ಸೇರಿಸಿದ್ದೇನೆ.
ಮಸಾಲೆ ಫ್ರೈ ಮಾಡಿ ಆಯಿತು. ಈಗ ಫ್ರೈ ಮಾಡಿದ ಮಸಾಲೆಯನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಬೇಕು. ಈಗ ಮತ್ತೆ ಮಸಾಲೆ ಫ್ರೈ ಮಾಡಿದ ಪಾತ್ರೆಯನ್ನು ಬಿಸಿ ಮಾಡಿ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಸೇರಿಸಬೇಕು. ಇದಕ್ಕೆ ಫ್ರೈ ಮಾಡಿ ಇಟ್ಟಂತಹ ಮಸಾಲೆಯನ್ನು ಸೇರಿಸಿ ಒಂದು ಮಸಾಲೆ ಲೇಯರನ್ನು ರೆಡಿ ಮಾಡಬೇಕು. ಈ ಮಸಾಲೆ ಲೇಯರ್ ಮೇಲೆ ಸಿಗಡಿ ಅಥವಾ ಪ್ರಾನ್ಸನ್ನು ಇಡಬೇಕು. ಮತ್ತೆ ಉಳಿದ ಮಸಾಲೆಯಿಂದ ಪ್ರಾನ್ಸನ್ನು ಕವರ್ ಮಾಡಬೇಕು. ಈಗ ಮುಚ್ಚಳವನ್ನು ಮುಚ್ಚಿಟ್ಟು 1ರಿಂದ 2 ನಿಮಿಷಗಳವರೆಗೆ ಪ್ರಾನ್ಸ್ ಬೇಯಲಿಕ್ಕೆ ಇಡಬೇಕು. ಈಗ ಪ್ರಾನ್ಸ್ನ ಬದಿಯನ್ನು ಬದಲಿಸಬೇಕು ಅಥವಾ ಮಿಕ್ಸ್ ಮಾಡಿದರೆ ಕೂಡ ಆಗ್ತದೆ. ಈಗ ಮತ್ತೆ 1ರಿಂದ 2 ನಿಮಿಷಗಳ ಕಾಲ ಮುಚ್ಚಳವನ್ನು ಮುಚ್ಚಿಟ್ಟು ಪ್ರಾನ್ಸನ್ನು ಬೇಯಲಿಕ್ಕೆ ಇಡಬೇಕು. ಈಗ ಬಳಸಿದ ಇಂಗ್ರೀಡಿಯೆಂಟ್ಸ್ಗೆ 1 ಕೆಜಿಯಷ್ಟು ಪ್ರಾನ್ಸನ್ನು ನೀವು ಬಳಸ್ಬೋದು. ಇಲ್ಲಿ ಮಸಾಲೆ ಸ್ವಲ್ಪ ಜಾಸ್ತಿ ಇದೆ. ಮಸಾಲೆ ಜಾಸ್ತಿ ಇದ್ರೆ ಇದನ್ನು ನೀರು ದೋಸೆ, ಇಡ್ಲಿ, ಆಪಂ ಅಥವಾ ಅನ್ನದ ಜೊತೆ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ. ಮಸಾಲೆ ಜಾಸ್ತಿ ಇದ್ರೆ ಸ್ವಲ್ಪ ಹೊತ್ತು ಲೋ ಫ್ಲೇಮ್ನಲ್ಲಿ ಅದನ್ನು ಬಿಸಿ ಮಾಡಿದ್ರೆ ಆಯಿತು, ಡ್ರೈ ಆಗ್ತದೆ. ಕೊನೆಯದಾಗಿ ಬೇಕಾದರೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಬೋದು. ನೋಡಿದ್ರಲ್ಲ ನೀವು, ಬಿಸಿ ಬಿಸಿ ರುಚಿಕರವಾದ ಮಂಗಳೂರು prawns masala fry ರೆಡಿಯಾಗಿದೆ. ಇದರ ಪರಿಮಳವೇ ಬಾಯಲ್ಲಿ ನೀರೂರಿಸ್ತದೆ. ಇದನ್ನು ಸ್ಟಾರ್ಟರ್ ಆಗಿ ಕೂಡ ನೀವು ತಿನ್ಬೋದು. ಈ ರೆಸಿಪಿಯನ್ನು ನಿಮ್ಮ ಮನೆಯಲ್ಲಿ ಖಂಡಿತ ಒಮ್ಮೆ ಟ್ರೈ ಮಾಡಿ ನಿಮಗೆ ಹೇಗಾಯ್ತಂತ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ Smart Kudla ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಒತ್ತಿ, ಆಗ ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ತಕ್ಷಣ ಸಿಗುತ್ತದೆ. ಮುಂದಿನ ಮತ್ತೊಂದು ರುಚಿಕರವಾದ ರೆಸಿಪಿಯೊಂದಿಗೆ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೆ see you, bye bye, thank you, ಧನ್ಯವಾದಗಳು.